ನನ್ನ ಹೆಸರು ಸತೀಶ್ ರಾಠೋಡ್, ಉಪ್ಪಲ್ದನಿ ಊರು, ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಡಿಸ್ಟಿಕ್. ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರೇ, ನಾನು ಹೇಳುವ ವಿಷಯ ಏನು ಅಂತಂದ್ರೆ CM ಬದಲಾವಣೆ ಕುರಿತು. 2021ರಲ್ಲಿ CM BJP ಸರ್ಕಾರ ಇದ್ದಾಗ ಹೇಳಿದ್ದೆ ಏನು ಅಂತ, ನನ್ನ ಕನಸು ಬೀಳ್ತಾ ಇದೆ ಅಂತ ಅನ್ಕೊಂಡು ನನ್ನ CM ಮಾಡದೇ ಇದ್ರೆ ಕರೋನಾ ಹೋಗುತ್ತೆ ಅಂತ ಅನ್ಕೊಂಡು ನನ್ನ CM ಮಾಡಬೇಕು, ಇಲ್ಲಾಂದ್ರೆ ಕರೋನಾ ಹೋಗಲ್ಲ ಅಂತ ಅನ್ಕೊಂಡು ಅಂದಿದ್ದೆ. ಅದು ಅಲ್ಲದೆ ಮತ್ತೆ ಇನ್ನೊಂದು ಮಾತು ಹೇಳಿದ್ದೆ, ನನಗೆ CM ಮಾಡದೇ ಇದ್ರೆ BJP ಸರ್ಕಾರ ಅವಧಿಯಲ್ಲಿ ಇರೋದಿಲ್ಲ ಅಂತ ಅನ್ಕೊಂಡು ಹೇಳಿದ್ದೆ. ಆಯ್ತಾ, ನಾನು ಹೇಳಿರೋ ಹಾಗೆ ಆ BJP ಸರ್ಕಾರನೂ ಇಲ್ಲ, ಇವಾಗ ಕಾಂಗ್ರೆಸ್ ಸರ್ಕಾರ ಬಂದಿರೋದು ನನ್ನಿಂದ. ನಾನು ಈಗ ಈ ಮೀಡಿಯಾದವ್ರ ಮುಂದೆ ಹೇಳ್ಬೇಕಂತಂದ್ರೆ ನನ್ಗೆ ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಯಾರೂ ಪರಿಚಯ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಆಗಲಿ BJP ಪಕ್ಷದಲ್ಲಾಗಲಿ ನನಗೆ ಇವ್ರು ಯಾರೂ ಪರಿಚಯ ಇಲ್ಲ. ನಾನು ಅವ್ರ ಹತ್ರ ಹೇಳಿ ನಾನು ಯಾವಾಗೂ CM ಆಗ್ಬೇಕಾದ್ರೆ ಆ ಭಗವಂತ ನನ್ಗೆ ಆ ಅವಕಾಶ ಕೊಟ್ಟಿಲ್ಲ. ಆ ಅವಕಾಶ ಕೊಟ್ಟಿರೋದು ಇವತ್ತು ನಾನು ಈ ಮೀಡಿಯಾದವ್ರ ಮುಂದೆ ಹೇಳ್ತಾ ಇರೋದು ಏನಂತಂದ್ರೆ, CM ಈಗ BJP ಪಕ್ಷ ಅಧಿಕಾರದಲ್ಲಿದ್ದಾಗೂ CM ನಾನು ಆಗ್ತೀನಿ, ನೀನ್ ಆಗ್ತೀನಿ, ನೀನ್ ಆಗ್ತೀನಿ ಅಂತ ಯಾರೆಲ್ಲರೂ CM ಆಗ್ತೀನಿ ಅಂತಂದ್ರು. ಆದ್ರೆ ಆ ಭಗವಂತ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ನಾನು ಹೇಳಿರುವಾಗ ನನಗೆ CM ಮಾಡದೇ ಇದ್ರೆ ಅಧಿಕಾರ ಕಳ್ಕೊಳ್ಳತ್ತೆ ಅಂತ ಅನ್ಕೊಂಡು ಹೇಳಿದ್ದೆ, ಅದು ಹಾಗೆ ಆಯ್ತು. ನನಗೆ CM ಮಾಡದೇ ಇದ್ರೆ ಅಧಿಕಾರ ಹೋಗತ್ತಂತಂದೆ, ಅದು ಹಾಗೆ ಆಯ್ತು. ಅದು ಅಲ್ಲದೆ ಇವಾಗ CM Siddaramaiah ಸಾಹೇಬ್ರು ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಗೊತ್ತು. CM Siddaramaiah MUDA ಕೇಸಿಗೆ ಅದು ಮಾಡಿದ್ದಾರೆ, ಆಸ್ತಿ ಇದು ಮಾಡಿದ್ದಾರೆ ಅಂತ ಅನ್ಕೊಂಡು ಪ್ರತಿಯೊಬ್ಬರಿಗೂ ಗೊತ್ತು. ಆದ್ರೆ ಆ CM ಸಿದ್ದರಾಮಯ್ಯನವರು ಯಾವುದೇ ತಪ್ಪು ಮಾಡಿಲ್ಲ. ಅದು ಆಸ್ತಿ ಮೂಡಾ ಕೇಸಿಗೆ ಸಂಬಂಧಪಟ್ಟಂತೆ ಅದು ಯಾವುದೇ ತೊಂದರೆ ಇಲ್ಲ. ಯಾಕಂದ್ರೆ ಅವ್ರು ನನ್ನ ಜಾಗದಲ್ಲಿ ಅವರಿದ್ದಾರೆ, ನನ್ನ ಜಾಗದಲ್ಲಿ CM ಸಿದ್ದರಾಮಯ್ಯನವರಿದ್ದಾರೆ. ಅದಕ್ಕೆ ದೇಶಕ್ಕೆ ಹಿಂಗಾಗ್ತಿತ್ತು. ನಾನು ಅವಾಗ ಹೇಳ್ದಂಗೆ ಇವಾಗೂ ಹೇಳ್ತಾ ಇದ್ದೀನಿ, ನನ್ನನ್ನು CM ಮಾಡದೇ ಇದ್ರೆ ಆಮೇಲೆ ಕರೋನಾ ಮತ್ತಿಷ್ಟು ಜಾಸ್ತಿ ಆಗತ್ತೆ, ದೇಶಕ್ಕೆ ಹೆಂಗೆಲ್ಲ ತೊಂದರೆ ಆಗ್ತಾ ಇದೆ, ಅದು ತೊಂದರೆ ಕಡಿಮೆ ಆಗ್ಬೇಕು ಅಂತಂದ್ರೆ ಬಾಲಾಜಿ ನನ್ನ ಕನಸಲ್ಲಿ ಬಂದು ಹೇಳ್ತಾರೆ, ನೀನು ಹೋಗಿ ಹೇಳು ನನ್ನ CM, ನೀನು ಹೋಗಿ ಸ್ವಲ್ಪ ಮಾತಾಡು, ಆಮೇಲೆ CM ಮಾಡೋದು ನನ್ನ ಕರ್ತವ್ಯ ಅಂತ ಅನ್ಕೊಂಡು ಬಾಲಾಜಿ ಹೇಳ್ತಾರೆ. ಅದಕ್ಕೆ ನಾನು ಬಂದು ಹೇಳ್ತಾ ಇರೋದು ನಿಮ್ಮ ಹತ್ರ, ನನ್ನನ್ನು CM ಮಾಡೇ ಮಾಡ್ತಾರೆ, CM ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟೇ ಕೊಡ್ತಾರೆ. ಅದಲ್ಲದೆ ಈ ಸದ್ಯ ನಡೀತಾ ಇರೋದು ಕೇಸ್ ನೋಡಿದ್ರೆ, ಇವಾಗ CM ನಾನು ಆಗ್ತೀನಿ, ನೀನ್ ಆಗ್ತೀನಿ ಅಂತ ಅನ್ಕೊಂಡು ಯಾರು ಬೇಕಾದ್ರೂ ಹೇಳ್ತಾರೆ, ಯಾರು ಬೇಕಾದ್ರೂ ಏನ್ ಬೇಕಾದ್ರೂ CM ಆಗ್ತೀನಿ ಅಂತ ಹೇಳಿದ್ರು. ಆದ್ರೆ ಆ ಭಗವಂತ ಯಾರಿಗೂ ಅವಕಾಶ ಕೊಟ್ಟಿಲ್ಲ. ಯಾಕೆ? ಅದೃಷ್ಟ ಅವರದ್ದು ಇಲ್ಲ, ಆ ಯೋಗ ಅದೃಷ್ಟ ಇರೋದೆಲ್ಲ ನಂದೇ. ಒಂದ್ ನಿಮಿಷ ನೀವು ಆ ಮಾತು ಅಲ್ಲದೆ ಕೇಳ್ಬೋದು. ಈ CM Siddaramaiah ಮತ್ತೆ DK Shivakumar ಸಾಹೇಬ್ರವರು ಇಬ್ಬರ ನಡ್ವರ್ಕ CM ನಾನ್ ಆಗ್ತೀನಿ ನೀನ್ ಆಗ್ತೀನಿ ಅಂತ ಅನ್ಕೊಂಡು ಇಬ್ಬರ ನಡ್ವರ್ಕ್ ನಡೀತಿದ್ದೆ. ಆ ಯೋಗ ಅವ್ರದ್ದಿಲ್ಲ, ಆ ಯೋಗ ಇರೋದು ನಂದು, ಸರ್ಕಾರ ಬಂದಿರೋದು ನನ್ನಿಂದ, ಸರ್ಕಾರಕ್ಕೆ ಜನರಿಗೆ ಅಭಿವೃದ್ಧಿ ನನ್ನಿಂದ ಸಿಗುತ್ತೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡಿದಾರಲ್ಲ, ಎಲ್ಲ ಪ್ರಣಾಳಿಕೆ ಬಿಡುಗಡೆ ಮಾಡಿದಾರಲ್ಲ, ಅದು ಎಲ್ಲ ಸ್ಟಾಪ್ ಆಗೋದು ನನ್ನಿಂದ, ಬೇರೆಯವ್ರು ಯಾರಿಂದನೂ ಸ್ಟಾಪ್ ಆಗಲ್ಲ. ಒಂದ್ ವೇಳೆ ರಾಜೀನಾಮೆ ಕೊಡದೇ ಇದ್ರೆ ದೇಶದಲ್ಲಿ ಕರೋನಾ ಮತ್ತೆ ಜಾಸ್ತಿ ಆಗುತ್ತೆ, ತೊಂದರೆ ತಾಪತ್ರೆಗಳು ಹೆಚ್ಚಾಗತ್ತೆ, ದೇಶದಲ್ಲಿ ಸಾವು ನೋವುಗಳು ಹೆಚ್ಚಾಗತ್ತೆ. ಇದು ನಾನು ಹೇಳಬಲ್ಲೆ, ಇಷ್ಟು ಮಾತ್ರ ಹೇಳಿ.
ಸರ್, ಇವಾಗ ಕಾಂಗ್ರೆಸ್ ಸರ್ಕಾರ ಬಂದಿರೋದು ಗ್ಯಾರಂಟಿಗಳಿಂದ, ಅವ್ರು ಮಾಡಿರೋ ಕೆಲಸಗಳಿಂದ ಅಂತ ಹೇಳ್ತಾ ಇದ್ದಾರೆ. ಬಟ್ ನೀವು ಹೇಳ್ತಾ ಇರೋದು ನಿಮ್ಮಿಂದ ಅಂತ.
ಹೌದು,
ಬಟ್ ಅದು ಹೇಗೆ?
ನನ್ನಿಂದ ಆದ್ರೆ ನಾನು ಈ ಥರ ನೀವು ಒಳ್ಳೆ ಕ್ವಶನ್ ಅಂದರೆ ಸರ್ಕಾರ, ನಾನು BJP ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಮಧುವನ್ ಹೋಟೆಲಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ. ಪ್ರೆಸ್ ಮೀಟ್ ಮಾಡಿದಾಗ ಅವ್ರ ಮುಂದೆ ಏನು ಹೇಳಿದ್ದೀನಿ ಅಂತಂದರೆ, ನನ್ನನ್ನು CM ಮಾಡದೇ ಇದ್ದರೆ BJP ಸರ್ಕಾರ ಇರೋದಿಲ್ಲ ಅಂತ ಅನ್ಕೊಂಡು ಹೇಳಿದೆ. ಅದು ಕೂಡ ನಿಜ ಆಗಿದೆ. ನಾನು ಇದ್ರಕ್ಕಿಂತ ಮುಂಚೆ ಈಗಾಗಲೇ 4-5 ಸಾರಿ ನಾನು ಪ್ರೆಸ್ ಮೀಟ್ ಅವ್ರ ಹತ್ರ ಪ್ರೆಸ್ ಮೀಟ್ ಮಾಡಿದ್ದೀನಿ. ಬಿಜಾಪುರಲ್ಲಿ ಒಂದು 2 ಸರಿ, ಮತ್ತು ಈ ಬೆಂಗಳೂರಲ್ಲಿ ಒಂದು 2 ಸರಿ, ಒಟ್ಟು 4 ಸರಿ ಪ್ರೆಸ್ ಮೀಟ್ ಮಾಡಿದ್ದೀನಿ. ಏನೂ ಯೂಸ್ ಆಗಿಲ್ಲ. ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಗೊತ್ತಾಗಬೇಕು. ಇವಾಗ CM ಅವ್ರು ಆಗ್ತಾರೆ ಇವ್ರು ಆಗ್ತಾರೆ ಅಂತ ಅನ್ಕೊಂಡು ಯಾರೆಲ್ಲ ಹೇಳಿದ್ರು ಯಾರೂ CM ಆಗಿಲ್ಲ, ಆಗೋದು ಇಲ್ಲ. ಯಾಕೆ ಆ ಯೋಗ ನಂದಿದೆ, ಯಾರಿಗೋ ಹೆಂಗೋ ಯಾರಿಗೋ ಏನೋ ಭಗವಂತ ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲಪ್ಪ, ನನ್ನಿಂದ ದೇಶಕ್ಕೆ ಒಳ್ಳೇದಾಗತ್ತೆ ಅಂತ ನಾನು ಹೇಳೋ ಉದ್ದೇಶ ಇಷ್ಟೇ. ನನ್ನಿಂದ ಎಲ್ಲ ಜನರಿಗೆ ಒಳ್ಳೇದಾಗತ್ತೆ, ನನ್ನಿಂದ ಎಲ್ಲ ಜನರು ಸುಖವಾಗಿರ್ತಾರೆ ಅಂತ ಅನ್ಕೊಂಡು ನಾನು ಹೇಳಬಲ್ಲೆ. ನನ್ನಿಂದ ಪೆಟ್ರೋಲು, ಡೀಸೆಲು, ಈ ಗ್ಯಾಸ್ ಸಿಲಿಂಡರ್ ಎಲ್ಲ ಪ್ರತಿಯೊಂದು ಏನು ಬೆಲೆ ಜಾಸ್ತಿ ಆಗಿದೆ ಅದು ನನ್ನಿಂದ ಮಾತ್ರ ಸಾಧ್ಯ, ಯಾರಿಂದನೂ ಸಾಧ್ಯ ಇಲ್ಲ. ನಾನು 2021ರಲ್ಲೇ ಹೇಳಿದ್ದೀನಿ, ನನಗೆ CM ಮಾಡಿದರೆ ಡೀಸೆಲ್ ಪೆಟ್ರೋಲ್ ಕಡಿಮೆ ಆಗುತ್ತೆ ಅಂತ ಅನ್ಕೊಂಡು ಆವಾಗಲೇ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ನನ್ನನ್ನು CM ಮಾಡ್ತಾ ಇದ್ರೆ ಮತ್ತಿಷ್ಟು ರೇಟ್ ಎಲ್ಲನೂ ಜಾಸ್ತಿ ಆಗುತ್ತೆ. ಆಮೇಲೆ ಯಾರಿಗೂ ಅಭಿವೃದ್ಧಿ, ಕಾಂಗ್ರೆಸ್ ಪಕ್ಷದಲ್ಲಿ ಇರೋರಿಗೆ ಯಾರಿಗೂ ಅಭಿವೃದ್ಧಿ ಸಿಗಲ್ಲ. ಅದು ಏನು ಸಿಕ್ಕರೆ ನನ್ನನ್ನು CM ಮಾಡಿದರೆ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಅಭಿವೃದ್ಧಿ ಸಿಗತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಹೆಸರು ಬರುತ್ತೆ, ಇಲ್ಲಾಂದ್ರೆ ಇಲ್ಲ.